ಬ್ಯಾಂಕ್ ಖಾತೆ ಹೊಂದಿರುವ ಪ್ರತಿಯೊಬ್ಬ ಗ್ರಾಹಕರು ತಮ್ಮ ಖಾತೆಯ ರೀ-ಕೆವೈಸಿ ಪ್ರಕ್ರಿಯೆಯನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಬೇಕು. ಇಲ್ಲವಾದರೆ ಖಾತೆ ಬ್ಲಾಕ್ ಆಗುವ ಸಾಧ್ಯತೆ ಇದೆ ಎಂದು ಬ್ಯಾಂಕ್ ಅಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಸನ ನಗರದ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿ Reserve Bank of India Hassan ಜಿಲ್ಲಾ ಲೀಡ್ ಬ್ಯಾಂಕ್ ಹಾಗೂ ವಿವಿಧ ಬ್ಯಾಂಕುಗಳ ಸಹಯೋಗದಲ್ಲಿ ಫೆಬ್ರವರಿ 9ರಿಂದ 13ರವರೆಗೆ ಬ್ಯಾಂಕಿಂಗ್ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು ಹಾಗೂ ಹಣಕಾಸು ಸಾಕ್ಷರತೆ, ಡಿಜಿಟಲ್ ಬ್ಯಾಂಕಿಂಗ್ ಸುರಕ್ಷತೆ ಮತ್ತು ಸೈಬರ್ ಫ್ರಾಡ್ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದೇ ಈ ಜಾಥಾದ ಮುಖ್ಯ ಉದ್ದೇಶದ ಜಾಥಾದಲ್ಲಿ ಎನ್ಡಿಎಂ ಮುಖ್ಯಸ್ಥರಾದ ಲತಾ ಹೇಳಿದರು.
ನಾನು ನೀರಜ ಅಂತ, Divisional Manager, Canara Bank Regional Office, Hassan. ಈ ಒಂದು financial literacy camp, financial literacy ಅನ್ನೋದು ಈಗ RBIಯಿಂದ ಇದಾಗಿರೋದು. ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೂ ಈ ಬ್ಯಾಂಕಿಂಗ್ ವ್ಯವಸ್ಥೆಗಳು ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ RBI ಮತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ lead bank, Canara bank lead bank ಆಗಿದೆ. ಲೀಡ್ ಬ್ಯಾಂಕ್ ಅಂಡರ್ ಈ ಒಂದು ವಾಕಥಾನನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂತಂದರೆ, ಪ್ರತಿಯೊಬ್ಬ ಜನತೆಗೂ ನಮ್ಮ ಬ್ಯಾಂಕಿನ ಬೇಸಿಕ್ ಸೌಲಭ್ಯಗಳು ರೀಚ್ ಆಗಬೇಕು. ಮತ್ತು ಈ ಈಗ PMJJBY, SBY, ಗೌರ್ಮೆಂಟಿಂದ ಬರ್ತಾ ಇರೋ ಸಮಾಜ ಈ ಸ್ಕೀಮ್ಗಳೆಲ್ಲ ಎಲ್ಲ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತು ಈ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸ್ ಬಗ್ಗೆ ಒಂದು ಜಾಗರೂಕತೆಯನ್ನು ಮೂಡಿಸೋಕ್ಕೋಸ್ಕರ ಜನಗಳಿಗೆ ಇದು ಗೊತ್ತಾಗಬೇಕು ಅನ್ನೋ ಇದರಲ್ಲಿ ವಾಕಥಾನ್ ಕಂಡಕ್ಟ್ ಮಾಡಿದ್ದೀವಿ. ಈ ವಾಕಥಾನಲ್ಲಿ ಇದು ಒಂದಿಂದ ಇನ್ನೊಂದೇನೆಂದರೆ, ಎಲ್ಲ ಬ್ಯಾಂಕಿನವರು, ಈ ಹಾಸನ ಜಿಲ್ಲೆಯಲ್ಲಿರೋ ಎಲ್ಲ ಬ್ಯಾಂಕಿನವರು ಭಾಗವಹಿಸ್ತಾ ಇರೋದು ಈ ಬ್ಯಾಂಕಿನ ಉದ್ಯೋಗಿಗಳ, ಬ್ಯಾಂಕಿನವ್ರದ ಒಂದು ಒಗ್ಗೂಡಿಕೆ ಆಗಿದೆ. ಇದರಿಂದ ಎಲ್ಲರಿಗೂ ಒಂದು ಒಳ್ಳೆ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತ ಹೇಳಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ನಾನು ತುಂಬ ಇಂಟ್ರೆಸ್ಟ್ ಆಗಿದ್ದೀನಿ.
ಈ ಜಾಗೃತಿ ಜಾಥಾದಲ್ಲಿ State Bank of India Reserve Manager Kanaiyalal Gopal, Lead Bank Manager Arun Kulkarni, Canara Bank Division Manager Neerja, ಹಾಗೆಯೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರೀಜನಲ್ ಮ್ಯಾನೇಜರ್ ರಾಜಪ್ಪ, ವಿವಿಧ ಬ್ಯಾಂಕಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.